ಯಡಿಯೂರಪ್ಪನವರು ನಮ್ಮ ರೈತ ನಾಯಕರು, ಅಷ್ಟರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಭಾಳ ಪ್ರಚಲಿತವಾಗಿರ್ತಕ್ಕಂಥ ಒಂದು ಹೆಸರು. ಅವರ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಕೂಡ ಶುಭವನ್ನು ಕೋರ್ತಾ ಇದ್ದೀವಿ. ಬೆಂಗಳೂರು ಕೇಂದ್ರ ಜಿಲ್ಲೆ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾಗೂ ಕೂಡ ನಾನು ಅವರಿಗೆ ಹೃದಯಪೂರ್ವಕವಾಗಿ ಅವರ ಒಂದು ಹುಟ್ಟುಹಬ್ಬಕ್ಕೆ ಶುಭವನ್ನು ಕೋರ್ತೀನಿ. ನೂರಾರು ವರ್ಷಗಳ ಕಾಲ ಇದ್ದು ಇನ್ನು ಜನರ ಸೇವೆಯನ್ನು ಮಾಡಲಿಕ್ಕೆ ದೇವರು ಅವನಿಗೆ ಶಕ್ತಿ ಕೊಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ರಾಜ್ಯದಲ್ಲಿ BJP ಅಧಿಕಾರ ಪ್ರಮುಖ ಕಾರಣರಲ್ಲಿ ಒಬ್ಬರಾದ ತಮ್ಮ ಯಡಿಯೂರಪ್ಪ ಅವರು ಹುಟ್ಟುಹಬ್ಬ. ಸೊ ಏನು ಸರ್?
ಯಡಿಯೂರಪ್ಪನವರು ನಮ್ಮ ರೈತ ನಾಯಕರು, ಅಷ್ಟರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಭಾಳ ಅವರು ಪ್ರಚಲಿತವಾಗಿರ್ತಕ್ಕಂಥ ಒಂದು ಹೆಸರು. ನರೇಂದ್ರ ಮೋದಿ ಅವ್ರ ಜೊತೆಗೆ ಕೂತ್ಕೊಂಡು ಅವರು ಒಡನಾಟದಲ್ಲಿ, ಮತ್ತು ಈಗ ನಾವು ಆರ್ಟಿಕಲ್ 360 ಬಗ್ಗೆ ನಾವು ಏನು ಮಾತಾಡ್ತೀವಿ, ಮತ್ತು ರಾಮ ಜನ್ಮಭೂಮಿ ಬಗ್ಗೆ ಮಾತಾಡ್ತೀವಿ, ಕರಸೇವಕರಾಗೂ ಕೂಡ ಅವರು ಹೋಗಿರ್ತಕ್ಕಂಥದ್ದು, ಮತ್ತು ಆರ್ಟಿಕಲ್ 350 ಬಗ್ಗೆ 370 ಬಗ್ಗೆ ಏನು ಹೋರಾಟ ನಡೀತು, ಆಗಲೂ ಕೂಡ ಕಾಶ್ಮೀರದ ತನಕ ಇಲ್ಲಿಂದ ಕರ್ನಾಟಕದಿಂದ ನೂರಾರು ಜನರನ್ನು ಕರ್ಕೊಂಡೋಗಿ, ಸಾವಿರಾರು ಜನರನ್ನು ಕರ್ಕೊಂಡೋಗಿ ಟ್ರೈನಲ್ಲಿ ಅಲ್ಲಿ ಹೋರಾಟವನ್ನು ಮಾಡಿದಂಥ ಭಾಳ ಧೀಮಂತವಾದ ನಾಯಕ. ಮತ್ತು ರಾಜ್ಯದಲ್ಲಿ ರೈತರ ಯಾವುದೇ ಸಮಸ್ಯೆ ಬಂದರೂ ಕೂಡ ಮುಂಚೂಣಿಯಲ್ಲಿ ನಿಂತ್ಕೊಂಡು ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನು ಹಿಂದೆ ಕೂಡ ಮಾಡಿದ್ದರು, ಮುಂದಕ್ಕೂ ಕೂಡ ಇಳಿ ವಯಸ್ಸಲ್ಲೂ ಕೂಡ ಅವರು ಯಾವುದೇ ಒಂದು ಹಿಂದೆ ಮುಂದೆ ನೋಡ್ದೇ ಹೋರಾಟಕ್ಕೆ ಭಾಗಿಯಾಗ್ತಕ್ಕಂಥ ಯಾವುದಾದ್ರೂ ಒಬ್ಬರು ನಾಯಕರಿದ್ದರೆ ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು. ಅವರ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಕೂಡ ಶುಭವನ್ನು ಕೋರ್ತಾ ಇದ್ದೀವಿ. ಬೆಂಗಳೂರು ಕೇಂದ್ರ ಜಿಲ್ಲೆ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾಗೂ ಕೂಡ ನಾನು ಅವರಿಗೆ ಅವರ ಹೃದಯಪೂರ್ವಕವಾಗಿ ಅವರ ಒಂದು ಹುಟ್ಟುಹಬ್ಬಕ್ಕೆ ಶುಭವನ್ನು ಕೋರ್ತೀನಿ. ನೂರಾರು ವರ್ಷಗಳ ಕಾಲ ಇದ್ದು ಇನ್ನು ಜನರ ಸೇವೆಯನ್ನು ಮಾಡಲಿಕ್ಕೆ ದೇವರು ಅವನಿಗೆ ಶಕ್ತಿ ಕೊಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹೌದು,
ಅಪ್ಪಿ ತಪ್ಪಿ ಇದೇ BJP ಆಗಿರೋ ದೊಡ್ಡ ಇಶ್ಯೂ ಆಗೋದು, ಯಾವುದೇ ದಲಿತ ಸಂಘಟನೆಗಳು ಮುಂದೆ ಬರ್ತಿಲ್ವಲ್ಲ ಯಾಕೆ ಅಂತ.
ಬರ್ತಾ ಇದ್ದಾರೆ. ಅವ್ರನ್ನೆಲ್ಲ ಬಾಯಿ ಮುಚ್ಚತಕ್ಕಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಎಲ್ರಿಗೂ ಅವರು ಒಂಥರ ಏನಾಗ್ಬಿಟ್ಟಿದೆ, ರಾಜ್ಯ ಸರ್ಕಾರ ಎಲ್ರಿಗೂ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಅವ್ರಿಗೆ ನಿಮ್ಗೆ ಗೊತ್ತಿದೆ, ಅವರೇ ಒಪ್ಕೊಂಬಿಟ್ರು ಮುಂಚೆ. ನಾವು ಇದನ್ನು ಭಾಳ ದಿವಸದ ಮುಂಚೆನೇ ನಾವು ಹೇಳಿದ್ವಿ ಅವ್ರಿಗೆ, ಈ ಥರ ದುರ್ಬಳಕೆ ಆಗ್ತಾಯಿದೆ ಈ ಒಂದು ಫಂಡ್ಸ್ ಅಂತ, SC/ST funds. ಆದರೆ ಈಗ ಅವರೇ ಅವ್ರ ಅಸೆಂಬ್ಲಿನಲ್ಲಿ ಅವರೇ ಒಪ್ಕೊಂಬಿಟ್ರು, ಅದನ್ನು ನಾವು 11,144 ಕೋಟಿಯನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡ್ಕೊಂಡಿದ್ದೀವಿ ಅಂಥೇಳಿ. ಅದನ್ನು ನಾವು ಖಂಡಿಸಿದ್ವಿ ಮತ್ತು ಅದನ್ನು ಯಾವುದೇ ಅದೊಂದು ಮುಂದಿನ ದಿನಗಳಲ್ಲಿ ಅದನ್ನು ಉಗ್ರವಾದಂಥ ಹೋರಾಟ ಮಾಡಬೇಕು ಅಂತೇಳಿ ರಾಜ್ಯದಿಂದ ತೀರ್ಮಾನ ಆಗಿದೆ. ಅವರು ಅದನ್ನು ಈ ಕೂಡಲೇ ಮತ್ತೊಮ್ಮೆ ಅವರು ಅದೇ ಒಂದು ಡಿಪಾರ್ಟ್ಮೆಂಟ್ಗೆ ವಾಪಸ್ ಕೊಡಬೇಕು ಅಂತ ನಾವು ಒತ್ತಾಯನ ಮಾಡಿದ್ದೀವಿ.
ಸರ್, ಇತ್ತೀಚೆಗಷ್ಟೇ ಏನು ಕರಸೇವಕರೇ ಇಟ್ಕೊಟ್ರು ಹುಬ್ಳಿಲಿ ಏನಾರು ರೈಲು ಗಲಭೆ ಅವ್ರನ್ನ ಬಿಟ್ಟು ಕಳಿಸಿರುವಂಥ ಕೆಲಸ ಪೊಲೀಸರು ಮಾಡಿದ್ದಾರೆ.
ಅಲ್ಲ, ಈ ರಾಜ್ಯ ಸರ್ಕಾರ ನಿಮಗೆ ಗೊತ್ತೇ ಇದೆ, ಅವತ್ತಿಂದನೂ ಕೂಡ ಮೈನಾರಿಟೀಸ್ನನ್ನು ಅವರು ಒಂದು ಪುಷ್ಟೀಕರಣ ಮಾಡ್ತಕ್ಕಂಥ ಕೆಲಸದಲ್ಲಿ ಕೈ ಹಾಕಿರ್ತಕ್ಕಂಥದ್ದು. ಅವ್ರಿಗೆ ರಾಜ್ಯ ಸರ್ಕಾರ ನೀವು ಅವರ ಒಂದು ಮೋಡಸ್ ಆಪರೆಂಡಿನ ನಾವು ನೋಡಿದ್ರೆ ಬರೀ ಒಂದು ಮೈನಾರಿಟೀಸ್ನ ಅವರು ತಲೆ ಮೇಲೆ ಕೂಡಿಸ್ಕೊಂಡು ಹೋಗುವಂಥದ್ದು ಬಿಟ್ಟರೆ ರಾಜ್ಯದಲ್ಲಿರ್ತಕ್ಕಂಥ ಬಡವರು ಮತ್ತು ರೈತರು, ಯಾರು ಹಿಂದುಳಿದವರು ಇದ್ದಾರೆ, ಯಾರು ಬಡವರು ಇದ್ದಾರೆ ಮತ್ತು ಯಾರು ದಲಿತರಿದ್ದಾರೆ, ಅವರನ್ನು ಯಾವುದೇ ಕಾರಣಕ್ಕೂ ಅವ್ರನ್ನ ಕೇರ್ ಮಾಡ್ತಾ ಇರ್ತಕ್ಕಂಥದ್ದು ಕೇರ್ ಮಾಡೋದಿಲ್ಲ. ಮತ್ತು ಅವ್ರಿಗೆ ಬರೀ ಪುಷ್ಟೀಕರಣ ರಾಜಕಾರಣದಲ್ಲಿ ತೊಡಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇದು ಅದಕ್ಕೊಂದು ನಿದರ್ಶನ ಆಗ್ತಾಯಿದೆ.
ಓಕೆ ಸರ್, ಇಷ್ಟೆಲ್ಲ ಇವರ ವಿಫಲ ಇದೆಲ್ಲಾದರೂ ಒಂದು ರಿಸಲ್ಟ್ MP ಚುನಾವಣೆ ಸಿಗ್ಬೋದಾ ಸರ್?
100%. ಯಾಕೆಂದರೆ ಜನ ಯಾವುದೇ ಒಂದು ಆಮಿಷಗಳಿಗೆ ಒಡ್ಡಿ ಏನು ಓಟನ್ನು ಹಾಕಿದ್ರು ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ, ನಮ್ಗೆ 5 ಥರ ಗ್ಯಾರಂಟಿ ಸಿಗುತ್ತೆ, ಪ್ರತಿಯೊಬ್ಬರು ಮನೆಗೂ 2000 ರೂಪಾಯಿ ಕೊಡ್ತಾರೆ, ಮತ್ತು 200 ಯೂನಿಟ್ ಕರೆಂಟ್ ಫ್ರೀ ಕೊಡ್ತಾರೆ, ಯುವಕರಿಗೆ ಯಾರು ಅವ್ರ ಕೆಲಸ ಸಿಗದೆ ಇರ್ತಕ್ಕಂಥವ್ರಿಗೆಲ್ಲರಿಗೂ ವೇತನವನ್ನು ಕೊಡ್ತಾರೆ ಅಂಥೇಳಿ ಏನು ನಂಬಿಕೆ ಇಟ್ಕೊಂಡು ಓಟನ್ನು ಹಾಕಿದ್ರು. ಈಗ ಅವೆಲ್ಲ ಹುಸಿಯಾಗಿದೆ. ಅವ್ರಿಗೆ ಗೊತ್ತಾಗ್ತಾ ಇದೆ, ಪ್ರತಿಯೊಂದಕ್ಕೂ 108 ಕಂಡೀಷನ್ಗಳು ಹಾಕಿ ಯಾರಿಗೂ ಅದು ಸಿಗ್ತಾ ಇಲ್ಲ, ಯಾವುದೇ ಗ್ಯಾರಂಟಿ ಸರಿಯಾಗಿ ಸಿಗ್ತಾ ಇಲ್ಲ. 2000 ರೂಪಾಯಿ ಏನು ಒಂದು ಪ್ರತಿ ಮನೆಗೆ ಒಂದು ಮಹಿಳೆಗೆ ಕೊಡಬೇಕಾಗಿತ್ತು, ಅದು ಕೂಡ ಸರಿಯಾಗಿ ಅವ್ರಿಗೆ ತಲುಪ್ತಾ ಇಲ್ಲ. ಮತ್ತು 200 ಯೂನಿಟ್ ಏನು ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳಿದರು, ಅದನ್ನು ಕೂಡ ಅದರಲ್ಲಿ 28 ಕಂಡೀಷನನ್ನು ಹಾಕಿ ಯಾರಿಗೂ ಸಿಗ್ದಂಗೆ ಮಾಡಿದ್ದಾರೆ. ಇವೆಲ್ಲ ಜನಕ್ಕೆ ಗೊತ್ತಾಗಿದೆ, ಇವರು ಮಾಡಿರ್ತಕ್ಕಂಥ ಎಲ್ಲ ಮೋಸಗಳನ್ನು ಜನ ತಿಳ್ಕೊಂಡಿದ್ದಾರೆ. ಮತ್ತು ನೀರಿಗೆ ಹಾಹಾಕಾರ ಆಗಿರ್ತಕ್ಕಂಥದ್ದು, ಮತ್ತು ಬಂದಿರತಕ್ಕಂಥ 9 ತಿಂಗಳಲ್ಲಿ ಇದುವರೆಗೂ 600ಕ್ಕಿಂತ ಹೆಚ್ಚು ಜನ ರೈತರು ಆಗಲೇ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು, ಬರದ ನಿರ್ವಹಣೆ ಕೂಡ ಸರಿಯಾಗಿ ಮಾಡಲಿಲ್ಲ. ಇವೆಲ್ಲವನ್ನು ನೋಡಿದ್ರೆ ಜನಕ್ಕಾಗಲೇ ಬೇಸತ್ತೋಗಿದ್ದಾರೆ. 100% ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಒಂದು ಒಳ್ಳೆ ಕೆಲಸಗಳೇನಿದೆ ಅದಕ್ಕೆ ಜನ ತಮ್ಮ ಬೆಂಬಲವನ್ನು ಸೂಚಿ ಮತ್ತೊಮ್ಮೆ ನರೇಂದ್ರ ಮೋದಿಯವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿಗಳನ್ನ ಮಾಡೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ರಾಜ್ಯದಲ್ಲಿ ಎಷ್ಟು?
ನಮ್ಮಲ್ಲಿ ಇರೋದು 28 ಸೀಟು, ಸೊ ಹಾಗಾಗಿ 28 ಸೀಟನ್ನು ಗೆಲ್ತೀವಿ ನಾವು. ಇನ್ನೂ ಜಾಸ್ತಿ ಇದ್ದರೆ ಇನ್ನೂ ಜಾಸ್ತಿ ಗೆಲ್ತಿದ್ವಿ.
ಒಟ್ಟಾರೆ ದೇಶದಲ್ಲಿ ಎಷ್ಟು ಸೀಟ್?
ದೇಶದಲ್ಲಿ ನಾವು ಆಗಲೇ ಕರೆ ಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರೇ ಹೇಳಿದ್ದಾರೆ, 370 ಸೀಟಿಗಿನ್ನ ಹೆಚ್ಚು BJP seat ಬರ್ತದೆ, 400ಕ್ಕಿಂತ ಹೆಚ್ಚು ಸೀಟು NDAನಲ್ಲಿ ನಾವು ತೊಗೊಳ್ತೀವಿ, ಅದರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ. ಅದಕ್ಕಿಂತ ಜಾಸ್ತಿ ಹೋದ್ರೂ ಅದರಲ್ಲಿ ಯಾವುದೇ ಸಂದೇಹ ಇಲ್ಲ, 100% BJP ಸರ್ಕಾರ ಮುಂದಕ್ಕೆ ಬಂದೇ ಬರುತ್ತೆ.
ಸರ್, ಜವಾಬ್ದಾರಿ ಪ್ರತಿ ಬಾರಿನೇ ಎಲ್ಲ ಗೆದ್ಕೊಂಡ್ಬರ್ತಿದೆ. ಈ ಬಾರಿ ಎಷ್ಟು ಎಷ್ಟು ಅಂತರದಲ್ಲಿ ಲೀಡರ್ ಗೆಲ್ಬೋದು
ಇಷ್ಟು ಅಂತರ ಅಂತ ನಮಗೆ ಹೇಳಲಿಕ್ಕೆ ಬರೋದಿಲ್ಲ. ಯಾರ್ಯಾರು ಕ್ಯಾಂಡಿಡೇಟ್ಗಳು ಆಗ್ತಾರೆ ಕಾಂಗ್ರೆಸ್ಸಿಂದ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಅದ್ರ ಮೇಲೆ ನಮ್ಗೆ ಡಿಪೆಂಡ್ ಆಗುತ್ತೆ. 100% ನಮಗೆ ಬರ್ತಕ್ಕಂಥ 3 ಲೋಕಸಭಾ ಚುನಾವಣೆ, ಅಂದರೆ 3 ಲೋಕಸಭಾ ನಮ್ಮ ಕ್ಷೇತ್ರಗಳೇನಿದೆ, ಬೆಂಗಳೂರು ನಾರ್ತ್, ಸೌತ್, ಸೆಂಟರ್, ಮೂರಂತೂ 100% ಸುಲಭನಾಗಿ ಗೆಲ್ತೀವಿ. ಈ ಸಲ ನಾವು ಇದುವರೆಗೂ ಗೆಲ್ಲಕ್ಕಾಗಿರಲಿಲ್ಲ ರೂರಲ್ ಕಾನ್ಸ್ಟಿಟ್ಯೂನ್ಸಿ, ಅದನ್ನು ಕೂಡ ಈ ಸಲ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಭರವಸೆ ನಮಗಿದೆ.